ಬೇಡಿದ ಭಾಗ್ಯವ ಕೊಟ್ಟು ಸಲಹೋ ಪ್ರಭು ನೀನಯ್ಯ, ನೀನು ಬಾರದೆ ನಾನು ಉಳಿಯನು, ನೀನು ಬಾರದೆ ನಾನು ಉಳಿಯನು. ದೇವ ಬಾರಯ್ಯ, ಮಹಾದೇವ ಬಾರಯ್ಯ, ಮಹಾದೇವ ಬಾರಯ್ಯ.
ಶ್ರೀ ಮಲೆ ಮಹದೇಶ್ವರನ ಕುರಿತಾದಂತಹ ಒಂದು ಗೀತೆಯನ್ನು ಸಾದರಪಡಿಸಿದಂತ ಶ್ರೀಯುತರಿಗೆ ಧನ್ಯವಾದಗಳು. ಈಗ ಕೊನೆಯ ಈ ವರ್ಷದ ಕೊನೆಯ ಕಾರ್ತಿಕ ಸೋಮವಾರದ ಪ್ರಯುಕ್ತ ಎಲ್ಲ ಭಕ್ತಾದಿಗಳಿಗೂ ಈ ಶಿವಭವನದಲ್ಲಿ ಪ್ರಸಾದ ವಿನಿಯೋಗ ಮಾಡಿದ್ದಾರೆ. ಎಲ್ಲರೂ ಸಾಲಾಗಿ ನಿಂತು ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ನಡ್ಕೊಂಡು ದಯವಿಟ್ಟು ಸ್ವೀಕರಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇವೆ. ಹಾಗೆ ದೇವರ ದರ್ಶನವನ್ನು ಸಾಲು ಸಾಲಾಗಿ ನಿಂತು ನೂಕು ನುಗ್ಗಲಿನಲ್ಲಿ ಒಬ್ಬರನ್ನೊಬ್ಬರು ಬೀಳಿಸ್ತದೆ. ದಯಮಾಡಿ ಸುಲಲಿತವಾಗಿ ಎಲ್ಲರೂ ಸಹ ದೇವರ ದರ್ಶನವನ್ನು ಪಡೆಯಬೇಕು ಅಂತೇಳಿ ಈ ಮೂಲಕ ಶಿವ ದೇವಾಲಯದ ಮಂಡಳಿಯ ಪರವಾಗಿ ನಾನು ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡಿಕೊಳ್ತಾ ಇದ್ದೇನೆ. ನವಗಾನ ಮಿಲನ ಟ್ರಸ್ಟ್ ಮೈಸೂರು ವತಿಯಿಂದ ಭಕ್ತಿಗೀತೆಗಳ ಗಾಯನ ಕಾರ್ಯಕ್ರಮವನ್ನ ನಿಮ್ಮ ಮುಂದೆ ನಡೆಸಿಕೊಡುತ್ತಿದ್ದೇವೆ.
ಸ ಸ ಸ ಸ ನೀ ದ ನಿ ಪ ನಿ ಸ ರಿ ಗ ರಿ ಸ ಸ ಸ ಸ ಸ ನೀ ದ ನಿ ಪ ನಿ ಸ ರಿ ಗ ರಿ ಸ ಸ ನಿ ದ ಪ ಮ ಗ ರಿ ಸಾವಿರದ ಶರಣು ಸಾವಿರದ ಶರಣು ಗಾನಯೋಗಿ ಗುರುವೇ ದೀನ ಕಲ್ಪತರುವೇ ಸುಪ್ರಭಾತ ನಿಮಗೆ ಸರಿಗಮ ಸುಪ್ರಭಾತ ನಿಮಗೆ. ಪಂಚಮ ಕೋಗಿಲೆ ಪಂಚಾಕ್ಷರಿ ನೀವು ಪದನಿಸ ಪರಿಮಳ ಪುಷ್ಪಗಳು ಮಾತೃಮನದಲ್ಲಿ ಮಗಾನ ಗುಡಿಯ ತುಂಬ ಗಮ ಸುಗಮ ದಪ ಮಗರಿ ಗಮ ಪದ ಪಮಗ ಹೊನಲು ಸ್ವರ ಋಷಿ ಹರ ಋಷಿ ಅಲೆ ಕಡಲೆ ಅಂತರ ಬದುಕಿನ ಬೆಳಕಿನ ಮುಗಿಲೇ, ಗಾನ ಯೋಗಿ ಗುರುವೇ, ದೀನ ಕಲ್ಪತರುವೇ, ಸುಪ್ರಭಾತ ನಿಮಗೆ, ಸರಿಗಮ ಸುಪ್ರಭಾತ ನಿಮಗೆ. ಪಂಡಿತ ಪಾಮರ ಪ್ರೇಮದ ಸೇತುವೆ, ಪದದಲ್ಲಿ ಕಟ್ಟಿದೆ ಜಂಗಮನೆ, ದಾನ ಕೇಳುವ, ದಾನ ನೀಡುವ ಗಾನ ಗಲ್ಲಗಳ ಶಿವ ಸರಿಗಮಗಳ ಶಿವಯೋ.